ಬಸವ ನಿಮ್ಮಯ ಮಹಿಮೆ ಉಸಿರೊಳೆನ್ನಳವಲ್ಲ, ಪಶುಪತಿಯು ತಾಬಲ್ಲ ಬಸವಲಿಂಗ. ಬಸವ ಬಡವರ ನಿಧಿಯ, ಬಸವ ಪರುಷದ ಕಣಿಯ, ಬಸವ ಚಿಂತಾಮಣಿಯ ಎನ್ನದನಿಯೇ. ನೀ ಮಾಡಿದ ಉಪಕಾರ ನಾನೆಂತು ಪೇಳಲಿ, ನೀ ಮಾಡಿದ ಉಪಕಾರ ನಾನೆಂತು ಪೇಳಲಿ, ನೀನೇ ಬಲ್ಲೆಯೋ ಗುರುವೇ ಬಸವಲಿಂಗ. ನಿಮ್ಮ ಪಾದವ ಸೋಂಕಿ, ನಿಮ್ಮ ಪಾದವ ಸೋಂಕಿ ಬ್ರಹ್ಮಲಿಪಿ ಅಳುತ್ತಿತ್ತು, ಹಮ್ಮು ಬಿಟ್ಟು ಓಡಿತ್ತು ನಿಮ್ಮ ಕಂಡು. ಎತ್ತ ನೋಡಿದಡತ್ತ ಬಸವನೆಂಬ ಬಳ್ಳಿ, ಎತ್ತ ನೋಡಿದಡತ್ತ ಬಸವನೆಂಬ ಬಳ್ಳಿ, ಎತ್ತಿ ಹಿಡಿದರೆ ಬಸವನೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸ. ಇತ್ತ ಬಲ್ಲಡೆ ನೀವು ಕೇಳಿರೋ, ಇತ್ತ ಬಲ್ಲಡೆ ನೀವು ಕೇಳಿರೋ, ಬಸವ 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 ಎಂದು ಮಜ್ಜನ ಕೆರೆಯಾದವನ ಭಕ್ತಿ ಶೂನ್ಯ ಕಾರಣ ಕಲಿದೇವರ ಭಕ್ತಿ. ಏನು ಏನು ವಚನಗಳು, ಆಗಿನ ಕಾಲದ ವಚನಗಳನ್ನ ಎಂಥೆಂಥವ್ರು ಬಂದ್ರು. ಕಾಶ್ಮೀರದಿಂದ ಬಂದ್ರು, ಅಫ್ಘಾನಿಸ್ತಾನದಿಂದ ಬಂದ್ರು, ಸೌರಾಷ್ಟ್ರದಿಂದ ಬಂದ್ರು, ಮಹಾರಾಷ್ಟ್ರದಿಂದ ಬಂದ್ರು. ಒಬ್ರಲ್ಲ ಇಬ್ರಲ್ಲ, ಒಂದು ಲಕ್ಷದ ತೊಂಬತ್ತಾರು ಸಾವಿರ ಜನದವರು ಬಂದು ನೆಲೆಸಿದ್ದಂತ ಇಡೀ ಜಗತ್ತಿನೊಳಗಡೆ ಎಲ್ಲಾದ್ರೂ ಯಾವ್ದಾದ್ರು ಜಿಲ್ಲೆ ಅದು ಇತ್ತಂದ್ರೆ ಅದು ಬೀದರ್ ಜಿಲ್ಲೆ ನೋಡಿ, ಬೀದರ್ ಜಿಲ್ಲೆ. ಅಂತಹ ಗ್ರಾಮ, ಅಂತಹ ಜಿಲ್ಲೆದೊಳಗಡೆ ಇಡೀ ಜಗತ್ತನ್ನ ಪ್ರಚಾರ ಪ್ರಚಾರಕ್ಕೆ ತಗೊಂಡು ಬಂದಂತಹ ಈ ಜಿಲ್ಲೆ ಅದ, ಈ ಜಿಲ್ಲೆ ಅದ. ಅಲ್ಲಿಂದ ಬಂದ, ಕಾಶ್ಮೀರದಿಂದ ಬಂದ ಕಿರೀಟ ತೆಗೆದಿಟ್ಟ ಯಾರು, ಮೋಳಿಗೆ ಮಾರಯ್ಯನವರು ಕಿರೀಟ ತೆಗೆದಿಟ್ಟ ಕಟ್ಟಿಗೆ ಹೊರಿ ಇಟ್ಟು ಹೊತ್ತಕೊಂಡ ಯವ್ವ ರಾಜ್ಯನಾದಂತ ಮಹಾರಾಜನಾದಂತ ಕಟ್ಟಿಗೆ ಹೊರಿ ಹೊತ್ಕೊಂಡು ಓಣ್ಯಾಗ ಕಟ್ಟಿಗೆ ಬೇಕನ್ರಿ ಕಟ್ಟಿಗೆ, ಮೋಳಿಗೆ ಬೇಕನ್ರಿ ಮೋಳಿಗೆ, ಮೋಳಿಗೆ ಅಂದ್ರೆ ಕಟ್ಟಿಗೆ, ಕಟ್ಟಿಗೆ ಬೇಕನ್ರಿ ಕಟ್ಟಿಗೆ ಓಣ್ಯಾಗ ಅಡ್ಡಾಡಕತ್ತಿದ ಅಡ್ಡಾಡಕತ್ತಿದ. ಒಂದು ವಚನ ಬರೀತಾನೆ, ಆ ಎಂಥ ವಚನ ಯಪ್ಪ. ಆನೆ ಕುದುರೆ ಬಂಡಿ ಬಾಂಡಾರ ಬಿದ್ದೊಡೇನು ನೋಡು, ಎಟ್ಟೈತ್ ನಿಮ್ದು, ಎಷ್ಟದ? ಆನೆ ಕುದುರೆ ಬಂಡಿ ಬಾಂಡಾರ ಬಿದ್ದೊಡೇನು, ತಾನುಂಬುವುದು ಪಡೆಯಕ್ಕಿ ಒಂದಾಗಿನ ಹಾಲು, ಮಲಗುವುದು ಅರ್ಧ ಮಂಚ, ಹುರುಳಿಲ್ಲದ ಸಿರಿಯ ನೆಚ್ಚಿ ಕಡಬೇಡ ಮನುಜ. ಒಡಲು ಭೂಮಿಯ ಸಂಘ, ಕೈ ಹಿಡಿದ ಮಡದಿ ಪರರ ಸಂಘ, ಒಡವೆ ತಾನೇ ನಪ್ಪುದು. ಒಡವೆ ನೀ ಏನು ಏನ್ ಮಾಡವದಿವೋ, ಸಾವಿಂಗೆ ಸಂಗಡ ಯಾರಿಲ್ಲ ಕಾಣ ನಿಷ್ಕಳಂಕ ಚನ್ನ ಮಲ್ಲಿಕಾರ್ಜುನ. ರಾಜ ಆದಂತ ಬಂದು ಓಣಿ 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 ಒಳಗಡೆ ಅಡ್ಡಾಡಿ ಕಟ್ಟಿಗೆ ಮಾರಿ ವಚನ ಬರೀತಾನೆ. ಎಂಥ ಸಂಸ್ಕೃತಿ ನಮ್ದು. ಅದಕ್ಕಾಗಿ ಹೇಳಿನಿಲ್ಲ, ಹಾ ದಾನ ಅನ್ನುವುದು ಬಹಳ ಶ್ರೇಷ್ಠವಾದದ್ದು. ಹಾ ಅದಕ್ಕ ಬರೀತಾರಲ್ಲ, ದಂಡ ಕಟ್ಟಿದಷ್ಟ ದಾನ ಮಾಡ್ಲಿಲ್ಲ ನಾವು, ದಂಡ ಕಟ್ಟಿದಟ್ಟು ದಾನ ಮಾಡ್ಲಿಲ್ಲತ್ತ, ಹೆಂಡ ಕುಡ್ದಟ್ಟ ಹಾಲು ಕುಡಿಲಿಲ್ಲತ್ತ. ಒಬ್ಬ ಶರಣ ಹೇಳ್ತಾನ ದಂಡಿಗೆ ಬಂದ, ಹಾ ಗ್ಲಾಸ್ನ್ಯಾಗ ಗ್ಲಾಸ್ನ್ಯಾಗ ಬಿದ್ದು ಸತ್ತವ್ರಕ್ಕಿಂತನು ಸಮುದ್ರದಾಗ ಬಿದ್ದು ಸತ್ತವ್ರ ಕಡಿಮೆ ಇದಾರತ್ತ. ಸಮುದ್ರದಾಗ ಬಿದ್ದು ಸತ್ತವ್ರ ಕಡಿಮೆ ಇದಾರತ್ತ, ಗ್ಲಾಸ್ನ್ಯಾಗ ಬಿದ್ದು ಸತ್ತವ್ರ ಬಾಳ ಇದಾರತ್ತ ನೋಡ್ರಿ.
ಗೊತ್ತಾಗಿರ್ಬೇಕಿದ್ರ ಮ್ಯಾಲ. ಅದಕ್ಕಾಗಿ ಕೊಡ್ಬೇಕ್ರಿ, ಕೊಡ್ಬೇಕು, ಕೊಡ್ ಕೊಡ್ಬೇಕು. ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ಕೊಟ್ರೆ ಸಾಕು, ವರ ಗುಣವಾವುದು. ನಿಜಗುಣರ ಮಾತು ಹದಿನಾಲ್ಕನೇ ಪದ್ಯ. ಸಂಗಟ ಮಾಗಿ ಜೋಡಿಸಿ ಬೇಡಿದುತ್ತರದ ಇಂಗಿತವ ನರಿತು ನಡೆವಣೆ ಬಲ್ಲವನು ಅನ್ನುವಂಥ ಪದ್ಯದೊಳಗಡೆ ವರಗುಣವಾವುದು ಉದಾರ, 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 ಉದಾರ.